ಯಾವಂದ್ರ ಅವನು? ಸಿಪಾಯಿ.
ಮೊದಲನೇ ಅನುಭವ ಸಿಪಾಯಿ.
ಹ್ಮ್.
ನನ್ನ ಫೈಟನ್ನ 8ರಿಂದ 9 ದಿನದವರೆಗೂ ತೆಗ್ದಿರೋ ಏಕೈಕ ಮಹಾನುಭಾವ ರವಿ ಸರ್.
ಹ್ಮ್ ಹ್ಮ್. ಹಾಂ.
ಒಂದು 20 ಜನ ಬಾಡಿ ಬಿಲ್ಡರ್ ಬಂದಿದ್ರು ಆ ಫೈಟ್ ಮಾಡೋದಕ್ಕೆ.
ಓಕೆ. ಓ, ಹಾಂ. ಯಾವುದು ಫೈಟ್ ಅದು?
ಅದು ಕುಸ್ತಿ ಫೈಟು.
ಹಾಂ.
ಕುಸ್ತಿ ಫೈಟ್ ಒಂದು 20 ಜನ ಅಖಾಡ ಫೈಟು, ಆ ಎಲ್ಲ ಬಾಡಿ ಬಿಲ್ಡರ್ಗಳು ಫೈಟು.
ಓಕೆ, ಅಖಾಡ ಇರುತ್ತೆ. ಹಾಂ ಹಾಂ.
ನಮ್ಗೆ ಗೊತ್ತಿಲ್ಲ ಅವರು ರವಿಚಂದ್ರನ್ ಸಿನಿಮಾಲಿ ಹೆಂಗೆ ಅಂದರೆ ಏನೊಂದು ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಶಾರ್ಟ್ ಮಾಡೋ ಮಾತ್ರ ಗೊತ್ತಾಗುತ್ತೆ ಈ ಕೆಲಸ ಮಾಡ್ತಾವ್ರೆ ಅಂತ.
ಓ, ಓಕೆ. ಹ್ಮ್.
ಫೈನಲ್ ಡಿಸಿಷನ್ ರವಿ ಸರ್ದೆ.
ಹೌದಾ?
ಹೌದು, ಡೈರೆಕ್ಟ್ರು ಇದ್ರು ಡೈರೆಕ್ಟ್ರಿಗೆ ಅವರೇ ಡೈರೆಕ್ಟ್ರು, ಮಾಸ್ಟರ್ ಇದ್ರು ಮಾಸ್ಟರ್ಗೂ ಅವರೇ ಮಾಸ್ಟ್ರು, ಡ್ಯಾನ್ಸ್ ಮಾಸ್ಟರ್ ಇದ್ರು ಡ್ಯಾನ್ಸ್ ಮಾಸ್ಟರ್ಗೂ ಅವರೇ master.
ಡೈರೆಕ್ಟರ್ ಇದ್ರುವೆ? ಓಕೆ. ಹಾಂ. Okay, fight ಮಾಸ್ಟರ್ಗೂ ಅವರೇ ಫೈಟ್, ಅಲ್ಟಿಮೇಟ್ ಅವರೇ.
ಎಲ್ಲ ultimate, totally master of all, master of all.
ಅಪ್ಪ ಅಪ್ಪ ಅಪ್ಪ. ಹ್ಮ್.
ಆ ಥರ ರವಿ ಸರ್ ಆ ಥರ ಒಬ್ಬ great worker, being a producer, ಹಣ ಹಾಕೋದ್ರಲ್ಲಿರಲಿ, ಕೆಲಸ ಮಾಡೋದ್ರಲ್ಲಿರಲಿ, ಅದ್ರ ಜೊತೆಗೆ ಅವರು ಆ್ಯಕ್ಟ್ ಮಾಡೋದು ಹೋಗಿ.
ಅಲ್ಲ. hmm hmm ಹ್ಮ್ ಹ್ಮ್. ಮಾಡೋದ್ರಲ್ಲಿ, ಜನ ನೋಡ್ಕೊಳ್ಳೋದ್ರಲ್ಲಿ, ಕಲಾವಿದರನ್ನ ಅಷ್ಟು ಟ್ರೀಟ್ ಮಾಡೋದ್ರಲ್ಲಿ.
ಹೌದು, ಅಷ್ಟು ಅವರು ಸಂಸ್ಥೆಯಲ್ಲಿ ಅನ್ನಪೂರ್ಣೇಶ್ವರಿ ತಾಂಡವಾಡೋದು.
ಯಾವಂದ್ರ ಅವನು? ಸಿಪಾಯಿ ಶಿವ. ನೀನೇನ ಶಿವನಳ್ಳಿ ಸಿಪಾಯಿ?